Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಎಲ್ಲ ಒಂದು ನ್ಯೂಸ್ ಹರಿದಾಡ್ತಾ ಇತ್ತು. ಸೊ ಎಲ್ರಿಗೂ ಕೂಡ ತಿಳಿದೇ ಇದೆ, ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರಲಿಲ್ಲ. ಸೊ ಲೋಕಸಭೆ ಚುನಾವಣೆಯಲ್ಲಿ ಬಿ ಜೆ ಪಿ ಗೆದ್ದಿರೋದ್ರಿಂದ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಿಲ್ಲ. ಐದು ಗ್ಯಾರಂಟಿಗಳು ಏನಿದೆ ರಾಜ್ಯ ಸರ್ಕಾರ ನೀಡಿರುವಂತಹ ಗ್ಯಾರಂಟಿಗಳು ಬಂದಾಗುತ್ತೆ ಅಂತ ನ್ಯೂಸ್ ಹರಿದಾಡ್ತಾ ಇತ್ತು. ಬಟ್ ಇವಾಗ ಬಂದಿರುವಂತಹ ಒಂದು ನ್ಯೂಸ್ ಏನಂತ ಅಂದರೆ, ನಾವು ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಅಮೌಂಟನ್ನು ನಿಲ್ಲಿಸೋದಿಲ್ಲ, ಮುಂದುವರಿಸ್ತೀವಿ ಅಂತ ಸರ್ಕಾರ ತಿಳಿಸಿದೆ ಅಂತಲೇ ಹೇಳ್ಬೋದು. ಸೊ ಗೃಹಲಕ್ಷ್ಮಿಯರಿಗೆ ಒಂದು ರೀತಿಯಲ್ಲಿ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗಿದ್ರೆ ಉಳಿದಿರುವಂತಹ ಯಾವುದಾದ್ರೂ ಗ್ಯಾರಂಟಿಗಳನ್ನು ಸ್ಟಾಪ್ ಮಾಡ್ತಾರಾ? ಸೊ ಬೆಳಗ್ಗೆ ನೋಡಿದ್ರೆ ಬಂದ್ ಮಾಡ್ತಾರೆ ಅಂತ ನ್ಯೂಸ್ ಇತ್ತು, ಬಟ್ ಇವಾಗ ಮುಂದುವರಿಸ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಏನು ಇದರ ಒಂದು ಮಾಹಿತಿ ಅಂತ ನೀವು ಕನ್ಫ್ಯೂಸ್ ಆಗ್ಬೋದು. ಸೊ ಈ ಒಂದು ಎಲ್ಲ ರೀತಿಯಾದಂತಹ ಕನ್ಫ್ಯೂಷನ್ಗೆ ನಾನು ಇವತ್ತು ಉತ್ತರ ಉತ್ತರವನ್ನು ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಸೊ ಎಲ್ಲೂ ಕೂಡ ಮಿಸ್ ಮಾಡ್ದಲೇ, ಜೊತೆಗೆ ಸ್ಕಿಪ್ ಮಾಡ್ದಲೇ ಈ ಒಂದು ಮಾಹಿತಿಯನ್ನು ಕಂಟಿನ್ಯೂಯಸ್ ಆಗಿ ವಾಚ್ ಮಾಡಿ, ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ. ಯಾಕೆ ಅಂತಂದರೆ ಕನ್ಫ್ಯೂಸ್ ಆಗಿರುವಂತಹ ಎಲ್ಲ ಜನರಿಗೂ ಕೂಡ, ಎಲ್ಲ ಫಲಾನುಭವಿಗಳಿಗೂ ಕೂಡ ಒಂದು ಕ್ಲಾರಿಫಿಕೇಷನ್ ಸಿಗುತ್ತೆ ಈ ಒಂದು ವಿಡಿಯೋದಿಂದ. ಸೊ ಹಾಗಾಗಿ ಹೇಳ್ತಿರೋದು. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ನೀವೇನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ನಿಮಗೆ ಇವಾಗಲೇ ಗೊತ್ತಾಗಿದೆ ಸೊ ಲೋಕಸಭಾ ಚುನಾವಣೆ ಏನು ನಡೀತು, ಸೊ ಅದರ ಒಂದು ರಿಸಲ್ಟು ಜೂನ್ ನಾಲ್ಕನೇ ತಾರೀಕೇ ಬಂತು. ಸೊ ಬಿ ಜೆ ಪಿ ಏನಿದೆ, ಸೊ ಬಿ ಜೆ ಪಿ ಇವಾಗ ಗೆದ್ದಿರುವಂಥದ್ದು. ಅದ್ರ ಜೊತೆಗೆ ನಮ್ಮ ಮೋದಿಜಿಯವರು ಪ್ರಧಾನಮಂತ್ರಿಯಾಗಿ ಎಂಟನೇ ತಾರೀಕು ಅಂತ ಅಂದರೆ ಶನಿವಾರ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವಾಗ ಏನಾಗಿದೆ ಅಂತ ಅಂದರೆ, ಕಾಂಗ್ರೆಸ್ ಸರ್ಕಾರ ಗೆಲ್ಲದೆ ಇರೋ ವಿಚಾರಕ್ಕಾಗಿ ಬಿ ಜೆ ಪಿಯ ಕೆಲವು ಶಾಸಕರು ಏನು ಮಾಡ್ತಿದ್ದಾರೆ ಅಂತ ಅಂದರೆ, ಕಾಂಗ್ರೆಸ್ ಮೇಲೆ ಸ್ವಲ್ಪ ಇವಾಗ ಸೋತಿದ್ದೀರಾ ಅಂತ ಒಂಥರ ಮಾತುಗಳನ್ನು ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದರ ಒಂದು ನಿಲುವಲ್ಲಿ ಶೋಭಾ ಕರಂದ್ಲಾಜೆ ಅವರು ಕೂಡ ಹೇಳಿದ್ದಾರೆ ಏನಂತ ಅಂದರೆ, ನಿಮ್ಮ ಒಂದು ಏನು ಗೃಹಲಕ್ಷ್ಮಿ ಯೋಜನೆ ಅಲ್ಲದೆ ಇವಾಗ ಒಂದು ಲಕ್ಷ ರೂಪಾಯಿ ಮಹಾಲಕ್ಷ್ಮಿ ಯೋಜನೆಯಡಿ ಕೊಡ್ತೀವಿ ಅಂತ ಹೇಳಿದ್ರಿ. ಸೊ ಹಾಗಾಗಿ ಜನರಿಗೆ ಆಲ್ರೆಡಿ ಮೈಂಡಲ್ಲಿ ಐಡಿಯಾ ಬಂದಿದೆ. ಸೊ ಇವರು ಕೊಡೋದಿಲ್ಲ ಒಂದು ಲಕ್ಷ ರೂಪಾಯಿ ಅಮೌಂಟನ್ನು, ಸುಮ್ಮನೆ ಎಲೆಕ್ಷನ್ ಆಗಿ ರಿಸಲ್ಟ್ ಬಂದ ಮೇಲೆ ಈ ಒಂದು ಮಾತನ್ನು ಹಿಂಪಡಿತಾರೆ. ಸೊ ಪ್ರತಿಯೊಬ್ಬರಿಗೂ ಕೂಡ ಒಂದು ಲಕ್ಷನ ಕೊಡಬೇಕು ಅಂತ ಅಂದರೆ ಎಲ್ಲಿಂದ ಕೊಡ್ತಾರೆ? ಸೊ ಪ್ರತಿ ತಿಂಗಳು ಕೂಡ ಒಬ್ಬ ಏನು ಮಹಿಳೆಗೆ ಹತ್ತೂವರೆ ಸಾವಿರ ರೂಪಾಯಿನ ಕೊಡಬೇಕು ಅಂತ ಅಂದರೆ ಎಲ್ಲಿಂದ ಕೊಡ್ತಾರೆ? ಸೊ ಈ ಒಂದು ಡೆವಲಪ್ಮೆಂಟ್ಗೆ ಖರ್ಚು ಮಾಡುವಂಥ ಹಣವನ್ನು ಇದಕ್ಕೇನೆ ಸೀಮಿತವಾಗಿ ಇಡಬೇಕಾಗುತ್ತೆ. ಸೊ ನಾವು ನೀವು ಮಾತಾಡೋದಾದರೆ ನಾವು ಕೂಡ ಥಿಂಕ್ ಮಾಡಬೇಕಾಗುತ್ತೆ. ಸೊ ಬೇರೆ ಡೆವಲಪ್ಮೆಂಟ್ಗಳು ಯಾವುದೂ ಆಗೋದಿಲ್ಲ. ಇವಾಗ ಗೃಹಲಕ್ಷ್ಮಿ ಯೋಜನೆಯ ಒಂದು ಕಾರಣಕ್ಕಾಗಿಯೇ ಹಣ ಹೊಂದಿಸೋದೇ ತುಂಬ ಕಷ್ಟ ಆಗ್ತಾ ಇದೆ. ಹಾಗಾಗಿ ಈ ರೀತಿ ಒಂದು ಟೀಕೆ ಮಾತುಗಳನ್ನೆಲ್ಲ ಆಡಿದ್ದಾರೆ. ಸೊ ಕೆಲವೊಬ್ಬರು ಜನರು ಫಲಾನುಭವಿಗಳು ಏನಂತ ಹೇಳ್ತಿದ್ದಾರೆ ಅಂದರೆ, ನೀವು ಕಾಂಗ್ರೆಸ್ ಸರ್ಕಾರದವರು ಎರಡು ಎರಡು ಸಾವಿರ ರೂಪಾಯಿ ಅಮೌಂಟನ್ನು ಕೊಟ್ಟಿದ್ದೀರಾ, ಸೊ ಕೆಲವೊಬ್ಬರಿಗೆ ತುಂಬಾ ಯೂಸ್ ಆಗಿದೆ, ಇನ್ನು ಕೆಲವೊಬ್ಬರಿಗೆ ನಿಯತ್ತಿಲ್ಲ, ಸೊ ಕಷ್ಟಪಟ್ಟು ದುಡಿಲಿ, ನೀವು ಕೊಡೋದಕ್ಕೆ ಹೋಗಬೇಡಿ, ಎಲ್ರಿಗೂ ಕೂಡ ಕೊಟ್ಟಿದ್ದು ತಪ್ಪಾಯಿತು, ಸೊ ಹಾಗಾಗಿ ನಿಮಗೆ ಒಂದು ಓಟನ್ನು ಹಾಕಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹಲವಾರು ಒಬ್ಬೊಬ್ಬರು ಅಂತ ಅಂದರೆ ಮನುಷ್ಯರು ಒಂದೊಂದು ರೀತಿ ಮಾತಾಡೋದು ಕಾಮನ್ ಆಗಿದೆ. ಬಟ್ ಇಲ್ಲಿ ಸರ್ಕಾರ ಅಂತ ಅಂದರೆ ನಮ್ಮ ಸಿ ಎಮ್ ಆಗಿರ್ಬೋದು, ಹಾಗೆಯೇ ಜೊತೆಗೆ ಇರುವಂತಹ ಡಿ ಕೆ ಶಿವಕುಮಾರ್ ಸರ್ ಆಗಿರ್ಬೋದು. ಸೊ ಈ ರೀತಿಯಾದಂತಹ ಒಂದು ಪ್ರಶ್ನೆಗಳಿಗೆ ಏನು ಹೇಳಿದ್ದಾರೆ ಅಂತ ಅಂದರೆ, ಸೊ ನಾವೇನು ಸೋತಿಲ್ಲ, ನಾವು ಗೆದ್ದಿದ್ದೀವಿ. ಯಾಕೆ ಅಂತ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತಹ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಾವು ಕೇವಲ ಒಂದೇ ಒಂದು ಇದರಲ್ಲಿ ಗೆದ್ದಿದ್ವಿ. ಬಟ್ ಇವಾಗ ಒಂಬತ್ತು ಕ್ಷೇತ್ರಗಳಲ್ಲಿ ನಾವು ಗೆದ್ದಿದ್ದೀವಿ ಅಂತ ಅಂದರೆ ನಮಗೂ ಕೂಡ ಜನರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಟ್ ಸೋತಿಲ್ಲ, ಸೋತಿದ್ದೀವಿ ಅಂತ ನಾವೇನು ಅಂದ್ಕೊಳ್ಳೋದಿಲ್ಲ, ನಾವು ಕೂಡ ಗೆದ್ದಿದ್ದೀವಿ. ಒಂಬತ್ತು ಪಕ್ಷಗಳ ಒಂಬತ್ತು ಕ್ಷೇತ್ರಗಳಲ್ಲಿ ಗೆದ್ದಿದ್ದೀವಿ ಅಂತ ಅಂದರೆ ಅದು ನಮ್ಮ ಗೆಲುವೇನೆ ಅಂತ ಅವರು ಪಾಸಿಟಿವ್ ಆಗಿ ತೆಗೆದುಕೊಂಡಿದ್ದಾರೆ. ಬಟ್ ಇವಾಗ ಇರುವಂತಹ ಪ್ರಶ್ನೆ ಏನಂತ ಅಂದರೆ, ಗೃಹಲಕ್ಷ್ಮಿ ಯೋಜನೆಯನ್ನು ನಿಲ್ಲಿಸ್ತೀರಾ ಅಥವಾ ಐದು ಗ್ಯಾರಂಟಿಗಳು ಏನಿದಾವೆ ಸೊ ಅದನ್ನು ಬಂದ್ ಮಾಡ್ತೀರಾ ಅನ್ನೋ ಒಂದು ಪ್ರಶ್ನೆಗೆ ಏನು ಉತ್ತರವನ್ನು ನೀಡಿದ್ದಾರೆ ಅಂತ ನೋಡೋದಾದರೆ, ನಾವು ಎಲ್ಲೂ ಕೂಡ ಈ ಒಂದು ಮಾಹಿತಿಯನ್ನು ಹೇಳಿಲ್ಲ. ಸೊ ಏನಂತ ಅಂದರೆ, ನಾವು ಗೃಹಲಕ್ಷ್ಮಿ ಯೋಜನೆನ ಸ್ಟಾಪ್ ಮಾಡ್ತೀವಿ ಅಂತ ಎಲ್ಲೂ ಕೂಡ ಹೇಳಿಲ್ಲ, ಅದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಯಾಕೆ ಅಂತ ಅಂದರೆ ಇವರು ರಾಜ್ಯ ಸರ್ಕಾರದ ಎಲೆಕ್ಷನ್ ಇರಬೇಕಾದ್ರೆ ಮಾತ್ರ ಹೇಳಿದಂತಹ ಒಂದು ಗ್ಯಾರಂಟಿಗಳು ಇವಾಗ ಸಡನ್ನಾಗಿ ನಿಲ್ಲಿಸೋ ಹಾಗೂ ಕೂಡ ಇರೋದಿಲ್ಲ. ಇವರು ಲೋಕಸಭಾ ಚುನಾವಣೆಯಲ್ಲಿ ಸೋತು ಅನ್ನೋ ಕಾರಣಕ್ಕಾಗಿ ಈ ಒಂದು ರೀಸನ್ನ ಇಟ್ಕೊಂಡು ಐದು ಗ್ಯಾರಂಟಿಗಳನ್ನು ಸ್ಟಾಪ್ ಮಾಡೋದಕ್ಕೆ ಆಗೋದಿಲ್ಲ. ನೋಡೋಣ, ಮುಂದೆ ಏನಾದರೂ ಹೊಸ ಅಪ್ಡೇಟ್ ಬಂದು ಯಾವುದಾದ್ರೂ ಗ್ಯಾರಂಟಿಗಳನ್ನು ಸ್ಟಾಪ್ ಮಾಡಿದ್ರೆ ನಿಮಗೆ ಅಪ್ಡೇಟನ್ನು ಕೊಡ್ತೀನಿ. ಸೊ ನಾವು ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you friends, bye.